ಹ್ಞೂ ಅಂತ ಅಕ್ಕ ಸಣ್ಣದಾಳ ಮನ್ಯಾಗ ಕಬಡ್ಡಿ ಅಂದ್ರೆ ಬೊಬ್ಬಡಿ ಅಂತ.
ಏನಂತ? ಏನ ಕಬಡ್ಡಿ ಬೊಬ್ಬಡಿ ಅಂತಿ? ಹಂಗಂದ್ರೆ ಏನ?
ಬೊಬ್ಬಡಿ ಅಂದ್ರೆ ಗೊತ್ತಿಲ್ಲ ಅಕ್ಕ.
ಏನ ಸಾನಿ ಮಾತಾಡು, ಮಾತಾಡಕ್ ಬರಂಗಿಲ್ಲ ಅಕ್ಕಿಗೆ. ಅಯ್ಯ, ಮಾತಾಡಕ್ ಬರಂಗಿಲ್ಲ ಅಕ್ಕಿಗೆ.
ಬರ್ತೈತಕ್ಕ, ಹಂಗ ಮಾಡ್ತಾ.
ಏ ಮಾತಾಡ್ಲ.
ಅಕ್ಕ ಒಂದ್ಸಲ ಸಮರ್ಥನ ಬಂದಿದ್ಲಕ್ಕ ಇಲ್ಲಿ, ಒಂದ್ಸಲ ಸಮರ್ಥನ ಬಂದಿದ್ಲಕ್ಕ ಇಲ್ಲಿ ಇದ್ಲ. ಅವಾಗ ವಿಶಾಲ ವಿಶಾಲ್ ಮಸಾಲ ಮ್ಯಾಗಿ ಮಸಾಲ ಅಂದಿದ್ದ.
ಹೌದಾ? ಹೌದ್.
ಅದ ವಿಶಾಲ ಅಂದಿದ್ಲ.
ಏ ಮಾತಾಡ, ಬಾಯ್ ಬರಂಗಿಲ್ಲ.
ಹಲೋ ಮಾಡಿದ್ಲ. ಎಲ್ಲಾರು ಮಾತಾಡ್ತಾರ ಮಾತಾಡ ಬರ್ತೈತಕ್ಕ.
ಜೋರ್ ಮಾತಾಡ, ಮಾ ಜೋರ್ ಮಾತಾಡ. ಚಿಕನ್ ತಿನ್ನಕ್ ಹೋಗಿಲ್ಲ ಅಂದ್ ದೊಡ್ಡಪ್ಪರ ಮನೆಗೆ ಯಾಕ?
ಇಲ್ಲಕ್ಕ, ವಾರ ಬಿಡ್ತಾರಲ್ಲ ಅಕ್ಕ ಇವರು.
ಹೌದಾ?
ಎರಡು
ಮಲ್ಲು ಏನ್ ಮಾಡತ್ತಿ?
ಫೀಲ್ಡ್ ಸಿವಾತಂದಕ್ಕ.
ಹುಡುಕ್ಬೇಕು. ಫೀಲ್ಡ್ ಈಗ ಸಿಗ್ತೈತ್ ನೋಡು. ಬ ಬ್ಯಾರೆ ಮತ್ ಚೇಂಜ್ ಮಾಡೀನಿ.
ಈಗ ಹುಡುಕಿನ
ಏನ ಹೇಳ್ತೀನಿ, ಏನ ಅಂದಿ?
ಆಗಲೇ ನಾವು ಏನ ಹೇಳ್ತಾನಂತ ಹೇಳ.
ಇದು ಕಾಮಿಡಿ ಹೇಳತ್ತೀನಿ.
ಏನ್ ಜೋಕ್ ಮಾಡ್? ಯಾರ್ ಜೋಕ್ ಮಾಡ್ತೀರಿ?
ಈಕಿ ಬಾಳ ಜೋಕ್ ಮಾಡ್ತಾಳ.
ಹೇಳ ಜೋಕ್ ಏನಾರ ಒಂದ್ ಹೇಳ, ಏನಾರ ಜೋಕ್ ಮಾಡ.
ಏನೋ ಗೊತ್ತಿಲ್ಲ.
ಏ ಒಂದ್ ಜೋಕ್ ಮಾಡ ಮಾಡ.
ಒಂದ್ಸಲ ಅಕ್ಕ ಈಕಿನ್ನು ಬ್ಯಾಡ್ಮಿಂಟನ್ ಆಡ್ತೇವ, ಅಲ್ಲಿ ಒಬ್ಬ ನಮ್ಮ ಈಕಿ ಅಕ್ಕ ಅದಾಳ, ಈಕೀಗ ಹಾಯ್ ಅನ್ನತೀನಿ, ಈಕಿ ಅದಾಳ, ಅದಕ್ಕ ಹಾಯ್ ಅದು ಅಂದ್ರ ಇದು ಏನು ಇತ್ಲಕ್ಕ ಮೂವತ್ತಾರಕ್ಕಿಗ ಅವಾಗ ನಂಗ್ ಗೊತ್ತಿಲ್ಲ.
ಏನೈತೆ ಏನೋ ಇತ್ಲ ಅಂದ್ರ?
ಒಂದ್ಸಲ ಆಕಿನ್ ಬ್ಯಾಡ್ಮಿಂಟನ್ ಆಡತ್ತಿದ್ರು ಅಕ್ಕ, ಆ ಕಾಕ್ ಎಲ್ಲ ಹೋಗ್ಸಿ ಅದಕ್ಕ ಕಲ್ ತಗೊಂಡ್ ಹಿಂಗ ಆಡಾಕತ್ತಿದ್ರ, ಬ್ಯಾಡ್ಮಿಂಟನ್ ಮುರಿದ್ಬಿಟ್ಟಿ.
ಹೌದಾ?
ಹೌದಿಲ್ಲ.
ಮಾತಾಡಸ್ಲಕ್ಕೇನೆ ಮಾತಾಡೋಂಗಿಲ್ಲ, ಏನೇ ಇಲ್ಲ, ಬರೇ ಸುಮ್ಮನ ಕುಂತಿರ್ತಾಳ.
ತಾಡ ಏನಾರ
ಮಾತಾಡಿ ನಾ ಬಡಿತೀನಿ ನಿಮ್ಮ ಸರಿಯಾಗಿ. ಮಾತಾಡ. ಅದೇ ಮಾತಾಡಂಗಿಲ್ಲ ಅಲ್ಲಿ,
ಮಾತಾಡ್ತಾವ
ಮತ್ ಮಾತಾಡ. ಯಾಕೆ ಇವ್ರು ಆಟಾಡಂಗಿಲ್ಲ ಓಣ್ಯಾಗ?
ಆಡ್ತಾರ.
ಮತ್ ನೀ ಹೇಳ್ತಾ, ನೀ ಹೇಳುದಿಲ್ಲ ಅವ್ರ ಬಗ್ಗೆ ಏನ?
ಚಾರ್ಲಿ ಚಾರ್ಲಿ ಆಡತ್ತೀವಿ ಅಕ್ಕ ಹಿಂಗ.
ಕಣ್ಣಿಲ್ಲ ಚಾರಿ.
ಅಕ್ಕ ಎಸ ಬಂದಿತ್ತಕ್ಕ.
ಒಂದ್ಸಲ ಅಕ್ಕ ನಾನು ಬೇಕಂತ ಮಾಡಿದ್ರ, ಇನ್ನೊಂದ್ಸಲ ತನ್ ತಾನ ಬಂದಿದ್ದಕ್ಕ.
ಏನ?
ನಾನ ಉಬ್ಬಿನಕ್ಕ ಹಿಂಗ
ಸುಳ್ಳು ಬೇಡ, ಉಬಿಲ್ಲ, ಯಾರು ಉಬಿಲ್ಲ.
ಹ್ಮ್ ಏನ?
ತನ್ ತಾನ ಬಂದಿತ್ತಕ್ಕ. ಆಗ ಚಾರ್ಲಿ ಚಾರ್ಲಿ ಆಡತ್ತಿದ್ವಕ್ಕ.
ಹಾ,
ಅದೊಂದ್ ದೆವ್ ಬಂತೈತಕ್ಕ, ಅದ್
ದೆವ್ವ.
ಎಸ್ ಬಂದ್ರ ಮನ್ಯಾಗ ದೆವ್ವ ಐತಕ್ಕ, ನೋ ಬಂದ್ರ ಮನ್ಯಾಗ ದೆವ್ವ ಇಲ್ಲಕ್ಕ.
ಆಡತ್ತಿದ್ವಕ್ಕ.
ಹೌದಾ? ಹೌದೇನೆ?
ಅಕ್ಕ
ಹೆಂಗ ಆಡೋದದ?
ಅದಕ್ಕ
ಒಂದ್ ಪೇಪರ್ ಅನ್ಕೋದಕ್ಕ, ಇಲ್ಲಿ ರಾಂಗ್
ಹಿಂಗ ಒಂದ್ ಬರೀ ಒಂದ್
ಒಂದ್ ಪೇಪರ್ ಅಕ್ಕ,
ಎಸ್ ಬರೆಯೋದಕ್ಕ. ಇದು ಸಿ ಸಿ ಸರ ಇರ್ಬೋದು, ಪೆನ್ನರ ಇರ್ಬೋದಕ್ಕ.
ಪೆನ್ನರ್ ಇರ್ಬೋದು ಹಿಂಗ.
ಹಿಂಗ ಹಿಂಗ್ ತಿರುಸ್ ಅದ ಹಿಂಗ ಹಿಂಗ ಚಾರಿ ಚಾರಿ ಅನ್ಬೇಕಕ್ಕ. ಅಂದ್ರ ಅದ್ ಯಾಕಡೆ ಎಸ್ ಅಂದ್ರ ಒಂದ್ ಮನ್ಯಾಗ ದೆವ್ವ ಐತಂತಕ್ಕ, ಇನ್ನೊಂದ್ ರಾಂಗ್ ಬಂದ್ರ ಇಲ್ಲ ಅಂತ.
ಹೆಂಗ್ ತಿರುಗಿಸ್ಬೇಕು? ನೀವ ತಿರುಗಿಸ್ತೀರಿ ಅದನ್ನ?
ಅಕ್ಕ.
ಹೆಂಗ?
ಇಲ್ಲಕ್ಕ, ಹಿಂಗ್ ಇಟ್ಟಿರ್ತೇವೆ.
ಹಾ,
ಆಮೇಲೆ ಹಿಂಗೆ ಇಟ್ಟಿರ್ತೇವಕ್ಕ. Charlie Charlie S S who are you ಅಂತ ಇರ್ತೇವಕ್ಕ. ಇಲ್ಲೇ ಎಸ್ ಇರ್ತೈತೆ, ಇಲ್ಲೂ ಎಸ್ ಇರ್ತೈತೆ, ಇಲ್ಲೋ ಮತ್ತೆ ಇಲ್ಲಿ ನೋ ಇರ್ತೈತೆ.
ಹ್ಮ್
ಹಿಂಗೆ ಇಟ್ಟಿರ್ತೇವಲ್ಲ, ಹಿಂಗೆ ಎಸ್ ಬಂದ್ಬಿಡ್ತೈತೆ.
ಅದ ಬರ್ತೈತಿ. ಯಾರ ಮಾಡ್ತೀರಾ?
ಹಾ ಅಕ್ಕ.
ಇಲ್ಲಕ್ಕ, ಯಾರು ಮಾಡಲ್ಲ.
ಇಲ್ಲಕ್ಕ, ಅದ ಬರ್ತಕ್ಕ.
ಅದ್ ಹೆಂಗ್ ಮಾಡ್ತೀರೋ ನೀವು?
ಗೊತ್ತಿಲ್ಲಕ್ಕ. ಗ- ಅದ ಹಂಗಾಕ ಲೈಟ್ ಬಂದ್ ಮಾಡಿ ಎಲ್ಲ ಆಡೇವಿ.
ನಿನ್ನೆ ಹಂಗ ಬಂದಿದ್ದಕ್ಕ. ಹಾ ಅಕ್ಕ, ಎಲ್ಲ ಆಡಿದ್ವು ಅಕ್ಕ.
ಹ್ಮ್
ನಮ್ಮ ಮನಿ ಮೇಲೆ ಹೋಗ್ಯಾವಕ್ಕ.
ಯಾರ ಮನೆಗೆ ಇತ್ತು ದೆವ್ವ?
ಅದು ಒಬ್ಬಕ್ಕೆ ವೈಷ್ಣವಿಂದ ಅಕ್ಕ, ಇವ್ರು ನಿನ್ನ ಮನೆಗೆ ಹೋಗೇನೆ, ನಾವೆಲ್ಲಾರು ಹೋದೇವಕ್ಕ.
ಹಾ ಅಕ್ಕ.
ನಾ ಲೈಟ್ ಬಂದ್ ಮಾಡಿರ ಎಲ್ಲಾರು ಅಂಜು ತಳಗ್ ಹೋಗ್ಬಿಟ್ರ.
ಇಲ್ಲ, ಅಲ್ಲೇ ಇದ್ದಕ್ಕ.
ಹ್ಮ್
ನಾನು ಮಲ್ಲು ಅಲ್ಲಕ್ಕ ಒಬ್ಬ ನಿಂತು ಬಿಟ್ಟು
ಅಮ್ಮ ತಚ್ಚಿನಕ್ಕ.
ಹ್ಮ್
ತಳಗ್ ಬಂದು ಹೇಳಿದ್ದು, ನಾನ್ ನಾನು ನಾನು ಮಲ್ಲು ನಾನು ಲೈಟ್ ಬಂದ್ ಮಾಡಿದ್ದು ಅಂತ ಹೇಳಿದ್ದು.
ಹ್ಮ್
ಇವರೆಲ್ಲ ಓಡಿ ಬಂದ್ಬಿಟ್ರಕ್ಕ ತಳಗ. ಆಮೇಲೆ ಮತ್ತೆ ಮಲ್ಲುಗ್ ಲೈಟ್ ಚಾಲು ಮಾಡಿ, ಲೈಟ್ ಚಾಲು ಮಾಡ ನೀವು.
ಹೌದ್. ಹ್ಮ್
ಅವಾಗ ಲೈಟ್ ಚಾಲು ಮಾಡಿದ್ ಮತ್ತೆಲ್ಲ ಒಬ್ಬಕ್ಕೆ ಸಣ್ಣಕ್ಕೆ ಬಂದಾಳಕ್ಕ ಅವ್ರ ಮಲ್ಲುಗಳ ಮನಿ ಮೇಲೆ ಲೈಟ್ ಬಂದ್ ಮಾಡಿ ಅವಕ್ಕ ಅಳಾತ, ಮಮ್ಮಿ ಬೇಕು ಮಮ್ಮಿ ಬೇಕಂತ ಅಳಾತ.
ಹ್ಮ್ ಬರ್ರೀ. ಹಾ, ಬಾಯ್ ಎಲ್ಲರಿಗೂ.
ಬಾಯ್.
ಬಾಯ್.
ಬಾಯ್.